ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Kushan. Welcome to my channel Kiana Times. ನೀವು ಚೆನ್ನಾಗಿದ್ದೀರಾ? ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ನಾವು ಇವಾಗ ನಮ್ಮ ಮನೆಗೆ ದೀಪಾವಳಿ ಮಾಡಲ್ಲ. ನಮ್ಮಪ್ಪ ನಮ್ಮಮ್ಮ ಊರಿಗೆ ಹೋಗ್ಬಿಟ್ಟು ಬೆಳ್ಳೂರಿಗೆ ಅಲ್ಲಿ ದೀಪಾವಳಿ ಮಾಡ್ತವ್ರೆ. ಅದಕ್ಕೆ ನಾವು ಹೋಗ್ತಾ ಇದ್ದೀರಿ. ನಾನು, ನಮ್ಮಮ್ಮ, ನನ್ನ ತಂಗಿ ಹೋಗ್ತಾ ಇದ್ದೀರಿ. ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪ ಬರ್ತಾವ್ರೆ. ಇವಾಗ ನಾವು ವೇಟ್ ಮಾಡ್ತಾ ಇದ್ದೀರಿ. ನಮ್ಮ
ನಾವು ಇವಾಗ ದೊಡ್ಡಮ್ಮನು ಅವ್ರು ಬರ್ತಾವ್ರಲ್ಲ, ಅವ್ರ ಜೊತೆಯಲ್ಲಿ, ದೊಡ್ಡಪ್ಪನ ದೊಡ್ಡಮ್ಮನ ಜೊತೆಯಲ್ಲಿ ನಾವು ಇವಾಗ ಬೆಳ್ಳೂರ್ಗೆ ಹೋಗೋದು.
video ಎಲ್ಲ ಫುಲ್ ನೋಡಿ. ಹಬ್ಬ ಹೆಂಗೆ ಸೆಲೆಬ್ರೇಟ್ ಮಾಡ್ತೀನಿ ನಿಮ್ಗೆ ನೋಡಿಸ್ತೀನಿ.
ಅಂತ ಹೇಳು.
ನೋಡಿ, ಎಂಜಾಯ್ ಮಾಡಿ. Thank you.
Bye.
Bye.
Hi hello friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ನಮ್ಮ ಅಕ್ಕವ್ರಿಗೆ ಕಾಯ್ಕೊಂಡಿದ್ದೀರಿ ಅಂತ, ಇವರೇ ನಮ್ಮ ಅಕ್ಕ, ದೊಡ್ಡಕ್ಕ. ನಮ್ಮ ಅಕ್ಕವ್ರು ಬಂದರು. ನಮ್ಮ ಅಕ್ಕವ್ರ ಜೊತೆಯಲ್ಲಿ ಕಾರಲ್ಲಿ ಇವಾಗ ನಾವು ಬೆಳ್ಳೂರಿಗೆ ಹೋಗ್ತಾ ಇದ್ದೀರಿ. ನಮ್ಮತ್ತೆ ಇವ್ರು, ನಮ್ಮ ಅಪ್ಪ ಅವ್ರ ತಂಗಿ, ನಮ್ಮತ್ತೆ, ನಮ್ಮ ಅಕ್ಕ, ನಮ್ಮ ಮಾವ ಹಿಂದೆ ಇರೋದು, ಆಮೇಲೆ ಮಕ್ಕಳು, ಇವೆಲ್ಲ ನಾವೆಲ್ಲ ಹೋಗ್ತಾ ಇದ್ದೀರಿ ಊರಿಗೆ. ಇಲ್ಲಿ ಕಾರಲ್ಲಿ ಸಾಂಗ್ಸ್ ಹಾಕಿದ್ರು, ಕಾಪಿರೈಟ್ ಬರುತ್ತೆ ಅಂತ ನಾನು ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಸಾಯಿ, ನಮ್ಮ ಅಕ್ಕ ಮಗಳು, ಎರಡನೇ ಅಕ್ಕ ಮಗಳು ಮತ್ತು ದೊಡ್ಡಕ್ಕ ಮಗಳು ಉದಯ.
ಪಟಾಕಿ ಅದು.
ಪಟಾಕಿ ಬಾಕ್ಸು ಸುರ್ಬಣ.
ಪಟಾಕಿ ಕೊಡ್ತಾನೆ.
ಪಟಾಕಿ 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 ಇದು ಬಾಕ್ಸ್ ಇದಪ್ಪ, ಚೀಟಿ ಇದು. ಚೀಟಿ ಪಟಾಕಿ ಚೀಟಿ. ನೋಡ ಕಾಲು ಏನೇನು ಐಟಮ್ ఏమంత కొట్టేసిందవా జాస్తి చేసినావా?
ಇಲ್ಲಮ್ಮ ಜಮ್ಮ.
46 ಅಂತ ದೀಪಾವಳಿ.
ನನ್ನ ಮೊನ್ನೆ ಕೊಟ್ಟಿರೋದು.
ಸರಿ ಬ್ಲಾಗ್ಸಾ ಅಲ್ಲಿ ಗಗನ ಗಗನ.
ಏ ಗಂಡ ಇಕ್ಕಳ ಇಕ್ಕಳ I ಏ ಇಕ್ಕ ಚಿನ್ನ ಸ್ಮೈಲ್ ಕೊಡ, ಸ್ಮೈಲ್ ಹೆಂಗ್ ಕೊಡೋದು?
ಉಂಡಾಡು ಅವಟಾಳಿಂಕ.
ಇರು, ಇಲ್ಲಿ ಬಾ.
ಬಾ
ಬಾ ಇಲ್ಲಿ.
ಮುಂಚಿನ రావాలంటే మీరు అట్లా.
ಬಾ.
ಅಲ್ಲಿ ನೋಡು ನೋಡಿ, ಕೂರ್ಚೋ ನೋಡು. ಆ, ನಿಂತ್ಕೋ. ಆ, ಆಯ್ತು, ನಿಂತ್ಕೋ. ಆ, ನಿಂತ್ಕೋ, ಆ, ನಿಂತ್ಕೋ, ಆ, ನಿಂತ್ಕೋ.
ಹೇಳ್ ಸಾಯಿ, ಹ್ಯಾಪಿ ದೀಪಾವಳಿ ಹೇಳು ಅವ್ರಿಗೆಲ್ಲ.
depavali.
ಅಲ್ಲಿ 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 ನೋಡು.
ಇದೇಮ್ಮ?
చూಡಗ ಬಂದ್ರೆ ಅವ್ರು ಕಾಯ್ಕೊಂಡಿದ್ದಾರೆ.
6 ಮನೆಗೆ ಹಾಕ್ತೀವಿ.
ಹಾಯ್ ಮಾಡ್ತೀನಿ. ಹಾಯ್ ಹಾಯ್ ಮಾಡಿ.
Bye friends,
ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ಇಲ್ಲಿ ನಾವು ಬಂದು ದೇವಸ್ಥಾನಕ್ಕೆ ಬಂದಿದ್ದೀರಿ ಪೂಜೆ ಮಾಡ್ಕೊಂಡು ಹೋಗೋಕ್ಕೆ ದೀಪಾವಳಿ ಹಬ್ಬದ ದಿನ. ಇದು ಬಂದು ಶಿವನ ದೇವಸ್ಥಾನ. ಇಲ್ಲಿ ನಮ್ಮೂರಲ್ಲಿ ಮಾಡೋದು ಇದೇ ಥರ ಪೂಜೆ ಮಾಡೋದು, ಲಕ್ಷ್ಮಿಗೆ ಪೂಜೆ ಮಾಡ್ತಾರೆ. ಇಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ನಾವು ಬಂದಿದ್ದೀರಿ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹಬ್ಬದ ದಿನ. ತುಂಬ ಜನ ಇರ್ತಾರೆ ಅಂತ ಹೇಳ್ಬಿಟ್ಟು ಹೊರ್ಗಡೆ ಲಕ್ಷ್ಮಿನೇ ಈ ಥರ ಕುಳಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ಜನನೇ ಕುಳಿಸ್ಬಿಡ್ತಾರೆ, ಪೂಜೆ ಮಾಡಿಬಿಟ್ಟು ಕಳಿಸ್ತಾರೆ. ಯಾಕಂದರೆ ಬೇರೆಯವ್ರಿಗೆಲ್ಲ ತೊಂದರೆ ಆಗಬಾರ್ದು, ಎಲ್ಲ ಒಂದೇ ಸಲ ಬಂದರೆ ತೊಂದರೆ ಆಗುತ್ತಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಜನನ ಈ ಥರ ಕುಳಿಸ್ಬಿಟ್ಟು ಪೂಜೆ ಎಲ್ಲ ನೀಟಾಗಿ ಅವ್ರಿಗೆ ಮಾಡಿಕೊಟ್ಬಿಟ್ಟು ಕಳಿಸ್ತಾರೆ. ಮುಂದೆ ಶಿವನ ದೇವಸ್ಥಾನ ಇದೆ, ಇಲ್ಲೇ ಪಕ್ಕದಲ್ಲಿ ಶಿವನ ದೇವಸ್ಥಾನ. ನೋಡಿ ಫ್ರೆಂಡ್ಸ್, video ಎಲ್ಲ ಕೊನೆ ತನಕ ನೋಡಿ, ಫುಲ್ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ನಿಮಗೆಲ್ಲ ಈ video ಇಷ್ಟ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ ನಾನು. ನಿಮಗೆಲ್ಲ ಈ video ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ. ಪಕ್ಕದಲ್ಲೇ ಬೆಲ್ಲೈಕನ್ ಇರುತ್ತೆ, ಕ್ಲಿಕ್ ಮಾಡಿ. ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ಎಲ್ಲ ನಿಮ್ಗೆ ಬರುತ್ತೆ. ಮತ್ತೊಮ್ಮೆ ನಮ್ಮ YouTube ಫ್ಯಾಮಿಲಿ subscribe ಎಲ್ಲರಿಗೂ happy Deepavali. Thank you so much to all my YouTube family members. Thank you.
ಇಲ್ಲಿ ಕಿಯಾನ.
ಆಯ್ ಮಾಡು, ಆಯ್.
ಇದು ಬಂದು ಶಿವನ ದೇವಸ್ಥಾನ ಒಳಗಡೆ ನಿಮ್ಗೆ ತೋರಿಸ್ತಾ ಇದ್ದೀನಿ video. ಇದು ನಮ್ಮೂರಲ್ಲಿ ಶಿವನ ದೇವಸ್ಥಾನ ಇದು. ಅಲ್ಲಿ ಫಸ್ಟು ಲಕ್ಷ್ಮಿಗೆ ಪೂಜೆ ಮಾಡಿಕೊಂಡು, ಆಮೇಲೆ ದೇವಸ್ಥಾನ ಲಕ್ಷ್ಮಿಗೆ ಫಸ್ಟ್ ಪೂಜೆ ಮಾಡಿಕೊಂಡು, ದೇವಸ್ಥಾನ ಸುತ್ತಾಕೊಂಡು, ಶಿವನ ದೇವಸ್ಥಾನ ಮತ್ತೆ ಒಳಗಡೆ ಬಂದು ನಾವಿಲ್ಲಿ ಪೂಜೆ ಮಾಡಿಸ್ತಾ ಇದ್ದೀರಿ ದೇವ್ರಿಗೆ. ಇದು ಬಂದು ಶಿವನ ದೇವಸ್ಥಾನ ನಮ್ಮೂರಲ್ಲಿ ನೋಡಿ. ಹಬ್ಬದ ದಿನ ಅಂತೂ ಜನಗಳು ತುಂಬ ಜಾಸ್ತಿ ಜನ ಇದ್ದರು ಹಬ್ಬ ದಿನ. ಸೊ ಅದಕ್ಕೆ ಅವರು ದೇವಸ್ಥಾನ ಸ್ವಲ್ಪ ಚಿಕ್ಕದಾಗಿರೋದು, ಅದಕ್ಕೆ ಎಲ್ಲ ಜನಗಳು ಇರೋಕ್ಕಾಗಲ್ಲ ಒಳಗಡೆ. ಪೂಜೆಗೆ ಬಂದರೆ ಎಲ್ಲ ತುಂಬೋಗ್ತಾರೆ, ಮತ್ತು ಗಾಳಿನೂ ಎಲ್ಲೂ ಆಡಲ್ಲ ಅಂತ ಹೇಳ್ಬಿಟ್ಟು ಹೊರ್ಗಡೆ ಆ ಥರ ಇಟ್ಕೊಂಡು ಪೂಜೆ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ಬಂದು ನಾವು ಮಂಗಳಾರತಿ ತಗೊಂಡು ಹಿಂಗೆ ಹೊರ್ಗಡೆ ಹೋಗ್ಬೋದು. ಈ ಥರ ಸಿಸ್ಟಮ್ ಮಾಡವ್ರೆ ದೇವಸ್ಥಾನದಲ್ಲಿ ನೋಡಿ. ಇದು ಶಿವನ ದೇವಸ್ಥಾನ. ನಿಮಗೂ ಆ ಶಿವನ ಆಶೀರ್ವಾದ, ನಾನು subscribe ಎಲ್ಲರಿಗೂ ಶಿವನ ಆಶೀರ್ವಾದ ಎಲ್ಲರಿಗೂ ಇರಬೇಕು.
ಏಯ್, ಜಾಸ್ತಿ ಬರ್ಬೇಕು ಅವ್ನಿಗೆ. ಸಾಕು, ಏನು ಮಕ ಬೇರೆ ನೋಡ್ತಾ ಇದೀಯಾ?
ನೋಡ್ರಿ, ಕಾಣಿಸ್ತಾ ಇದ್ದೀರಲ್ಲ.
ಆಯ್ತಾ ಇದ್ದೀರಾ ಆಗ್ಲೇ? ಅಮ್ಮ, ನಾನು ಈಗ ಸುಮ್ಮನೆ ಇರಮ್ಮ, ತಿರ್ಗಾ ಹಂಗೆ ಇಟ್ಕೊಂಡು.
ಹಾಯ್ ಮಾಡ್ರಿ.
ಆಂಟಿಗೆ ಹೆಸರಂತ ಹೇಳು.
ಚಿನ್ನಿ, ಈ ಕಡೆ ನೋಡು ಕಿಯಾನ.
ಪೋಸ್ ಕೊಡ್ದವಳು ಕಿಯನ. ಹೋಗೋಣಮ್ಮ, ಹೋಗೋಣ ಮನೆಗೆ.
ಅಮ್ಮ.
ಮುಂದಕ್ಕೆ.
ಹಿಂಗೆ ರೋಡ್ ఎవరైనా ಶೇಲ ಪಟ್ಕೊನಲ್ಲ ಹಿಂದೆ ಕೇಶವ.
మా మామ ఏం కొంచెం అర్థం ఏం
ನಮ್ಮ
ಮಾಮ ಏನ್ ನೋಡಕ ಪ್ರತಿಯೊಂದು ತಾನೇ ಹೋಗಿದ್ದ, ಬರ್ಲೇ ಬರ್ಲೇ ಇಲ್ಲ. ಒಂದೇ ಸತಿ, ಒಂದೇ ಸತಿ. ಕೇಕ ಕೊಟ್ಬಾರಮ್ಮ.
video ಮಾಡ್ತೀನಿ ಮೇಲೆ.
ಮುಂದೆ.
ಬರ್ತಾ ಇದ್ದೀನಿ. ಎರಡು ಎರಡು ಇವು ಎರಡೇ.
ಕಾಡು
ಹೆಂಗ್ ಕೈಯಲ್ಲಿ ಬಿಡ್ತವ್ರ? ಎಷ್ಟು?
ಸಾಯಿ ಇಕ್ತಿರ ಇಬ್ಬರೇ ಹೊಡೆದಾಕ್ತದ ಎರಡು ಮಾತು.
ಏಯ್ ನೋಡ್ರ.
ಅವೆರಡು ನಿಲ್ಸ್ರಿ.
ಅಯ್ಯೋ, ನಟ್ಕೊಟ್ಟು.